ಇದು ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ನಾವು ಶಿವಾರ್ಚಕ ಜನಾಂಗದ ವಿದ್ಯಾರ್ಥಿಗಳು, ರ್ಯಾಂಕ್ ಬಂದವರು ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾ ಇದ್ದೀವಿ. ಅದರಲ್ಲಿ ಅನೇಕ ಜನರಿಂದ ನಾವು ಪುದುವಸ್ತುವನ್ನು ಕಲೆಕ್ಟ್ ಮಾಡಿ ಅದರಿಂದ ಬರೋ ಇಂಟ್ರೆಸ್ಟ್ನ ಮಾತ್ರ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಏನು ಅಂದರೆ ಉತ್ತೇಜನ ಮಾಡಬೇಕು ಮಕ್ಕಳಿಗೆ. ನಮಗೆ ತುಂಬ ಅವಿದ್ಯಾವಂತರೇ ಜಾಸ್ತಿ. ನಮ್ದು ಏನು ಕಸಬು ಅಂದರೆ ಹಳ್ಳಿ ಕಡೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋದು ಮತ್ತು ಕೂಲಿ ಕೆಲಸ.
ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡೋದು. ನಮ್ಗೆ ತುಂಬಾ ಹಿಂದುಳಿದಿದ್ದೀವಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರೋದ್ರಿಂದ ನಮ್ಗೆ ಪ್ರೋತ್ಸಾಹ ಮಾಡೋರು ಸರ್ಕಾರದಿಂದ ಕಷ್ಟ ಆಗಿದೆ. ನಮ್ ಜಾತಿಯು ಕೂಡ ಗುರುತಿಸಿಲ್ಲ ಸರ್ಕಾರದ ಲೆವೆಲಲ್ಲಿ. ಹಾಗಾಗಿ ನಾವು ಇವಾಗ ಇವಾಗ ನಮ್ಮ ವಿದ್ಯಾರ್ಥಿಗಳು ಓದ್ತಾ ಇರೋದ್ರಿಂದ ನಾವು ಉತ್ತೇಜನ ಕೊಡ್ತಾ ಇದ್ದೀವಿ. ಪ್ರತಿ ಮಕ್ಕಳಿಗೆ ಉತ್ತೇಜನ ಕೊಟ್ಟು ವಿದ್ಯಾರ್ಥಿಗಳನ್ನ ಚೆನ್ನಾಗಿ ಓದ್ಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಸುಮಾರು ಎಷ್ಟು ವರ್ಷಗಳಿಂದ ಈ ತರ?
ಇದು 2010ರಿಂದ ಮಾಡ್ತಾ ಇದೀವಿ. 15ನೇ ವರ್ಷ ಇದು ಕಂಪ್ಲೀಟ್ ಆಯ್ತು. 15 ವರ್ಷದಿಂದ ಮಾಡ್ತಾ ಇದೀವಿ. ನಮ್ ಕೈಲಾದಷ್ಟು ಸಹಾಯ ಮಾಡಿ ಮಕ್ಕಳನ್ನ ಉತ್ತೇಜನ ಮಾಡಬೇಕು, ಸಾಂಸ್ಕ್ರಿಟ್ ಓದಿಸ್ಬೇಕು, ಇದು ಮಾಡ್ಬೇಕು, ನಮ್ಮ ಕಸುಬನ್ನ ಕಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ಮಕ್ಕಳಿಗೆ ಉತ್ತೇಜನ ಕೊಡ್ತಾ ಇದೀವಿ.
ನನ್ನ ಹೆಸರು ಅಮೂಲ್ಯ HP ಅಂತ. ನಮ್ದು ಹಾಸನ. Second PUC science ವಿಭಾಗದಲ್ಲಿ ನಾನು 600ಕ್ಕೆ 594 ಅಂಕ, 99% ತೆಗೆದು ಹಾಸನ ಜಿಲ್ಲೆಗೆ ಸೆಕೆಂಡ್ ಪ್ಲೇಸ್ ಬಂದಿದೆ. ಅದಕ್ಕೆ ಇವತ್ತು ರಾಜ್ಯಕ್ಕೆ ಆರನೇ ಸ್ಥಾನ, ಹಾಸನ ಜಿಲ್ಲೆಗೆ ಎರಡನೇ ಸ್ಥಾನ. ಇವತ್ತು ಮೈಸೂರಲ್ಲಿ ನಟರಾಜ ಕಲ್ಯಾಣ ಮಂಟಪದಲ್ಲಿ ನನಗೆ ಆನರ್ ಮಾಡಿದ್ದಾರೆ. Thank you so much.
ಏನಾಯ್ತು, ಖುಷಿ ಆಗ್ತಾ ಇದೆ?
ಹಾ, ತುಂಬಾ ಖುಷಿ ಆಗ್ತಾ ಇದೆ.
ಮುಂದೆ ಫ್ಯೂಚರ್ ಅಲ್ಲಿ ಏನ್ ಮಾಡ್ಬೇಕು ಅಂತ?
ಫ್ಯೂಚರ್ ಅಲ್ಲಿ ಡಾಕ್ಟರ್ ಅಂತ, IAS ಮಾಡಕ್ಕೂ ತುಂಬಾ ಇಂಟ್ರೆಸ್ಟ್ ಇದೆ. UPSC exam ಬರ್ದು MBBS ಮಾಡಕ್ಕೂ ಇಂಟ್ರೆಸ್ಟ್. ಇವತ್ತಿನ ಜನರೇಷನ್ ಅಲ್ಲಿ ಕಾಂಪಿಟೇಷನ್ ತುಂಬಾ ಜಾಸ್ತಿ ಇದೆ. ಹಂಗಾಗಿ ಹಾರ್ಡ್ ವರ್ಕ್, ಸ್ಮಾರ್ಟ್ ವರ್ಕ್ ಎರಡು ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ ಬರ್ದು, ಈಗೆಲ್ಲ ಸಿಇಟಿ, ನೀಟ್ಗೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮೈನು. ಅದನ್ನೆಲ್ಲ ಫೋಕಸ್ ಮಾಡಿ ಬೋರ್ಡ್ಸ್ ಇದ್ ಮ್ಯಾನೇಜ್ ಮಾಡ್ಕೊಂಡು ಅವ್ರ ಅಪ್ಪ ಅಮ್ಮಂಗೆ ಮತ್ತೆ ಅವ್ರಿಗೇನೆ ಒಳ್ಳೆ ಹೆಸರು ತಗೊಂಡ್ಬರ್ಬೋದು. ಅಪ್ಪ ಅಮ್ಮನ್ ಸಪೋರ್ಟ್ ತುಂಬಾ ಇತ್ತು, ಟೀಚರ್ಸ್ ಸಪೋರ್ಟ್ ಇತ್ತು. ನನಗೆ ಅಪ್ಪ ಅಮ್ಮ ಪ್ರತಿ ಹೆಜ್ಜೆಯಲ್ಲೂ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಎಲ್ಲಾರ್ಗು thanks ಹೇಳಕ್ ಇಷ್ಟಪಡ್ತೀನಿ.
ಸ್ಟಡಿ ಮಾಡಿ?
ಹಾಸನ ಸ್ಟೂಡೆಂಟ್ PU college ಅಂತ. ಅಮೂಲ್ಯ. ಸ್ವಂತ ಊರು ಹಿರಿಸಾವೆ ನಮ್ದು.
ಹಿರಿಸಾವೆ. ಹಿರಿಸಾವೆ.